ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, ನಾವು ಮೊನ್ನೆ ತಾನೇ KPTCL ಹುದ್ದೆಗಳಿಗೆ ಸಂಬಂಧಿಸಿದಂತೆ KPTCL ಹುದ್ದೆಗಳನ್ನು 3 ಲಕ್ಷ ದುಡ್ಡು ಕೊಟ್ಟರೆ, ಅಮೌಂಟನ್ನು ಕೊಟ್ಟರೆ ನಾವು ಇಲ್ಲಿ ಜಾಬನ್ನು ಮಾಡಿಸ್ಕೊಡ್ತೀವಿ ಅಂತ ಈ ರೀತಿ ಕರೆಗಳು ಕೂಡ ಬಂದಿದ್ದು. ಅದೇ ರೀತಿ ಸಾಕಷ್ಟು ಸ್ಪರ್ಧಾ ಅಭ್ಯರ್ಥಿಗಳು ಹುದ್ದೆಗಳಿಗೆ ಅಥವಾ ಜಾಬ್ ಆಗುತ್ತೆ ಅನ್ನೋ ಆಶೆಗಾಗಿ ಹಣವನ್ನು ಕೊಟ್ಟು ಕೂಡ ಲಾಸ್ ಆಗಿದ್ದಾರೆ ಅಥವಾ ಕಳೆದುಕೊಂಡಿದ್ದಾರೆ ಅಂತೇಳಿ ನಾವು ಹೇಳಿದ್ವಿ. ಅದಕ್ಕೆ ಸಂಬಂಧಿಸಿದಂತೆ ಏನು ಪ್ರೂಫ್ ಇದೆ ಅಂತ ಕೇಳ್ತೀರಿ ಸಾಕಷ್ಟು ಅಭ್ಯರ್ಥಿ. ಇಲ್ಲಿ ತೋರಿಸ್ತೀನಿ ನೋಡಿ ಸ್ನೇಹಿತರೆ, ಪತ್ರಿಕೆಯಲ್ಲಿ ಬಂದ ಪ್ರಕಟದ ಮಾಹಿತಿಯ ಪ್ರಕಾರ ನೋಡೋದಾದರೆ ಸಾಕಷ್ಟು ಅಭ್ಯರ್ಥಿಗಳು ಮೊನ್ನೆ ತಾನೇ ವಿಡಿಯೋ ಮಾಡಿ ಹೇಳಿದಾಗ ತಮ್ಮ ಮನಸ್ಸಿಗೆ ಬಂದಂತೆ ಕೆಟ್ಟ ಕೆಟ್ಟದಾಗಿ ಕೂಡ ಕಮೆಂಟನ್ನು ಹಾಕಿದರು. ಅದರದ್ದು ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಸಿಕ್ಕ ಮೇಲೆ ಕೂಡ ನಿಮಗೆ ನಾವು ಇಲ್ಲಿ ಯೂಟ್ಯೂಬ್ ಚಾನಲಲ್ಲಿ ವಿಡಿಯೋನ ಮಾಡಿರ್ತೀವಿ. ಯಾರೂ ಕೂಡ ಸರಿಯಾಗಿ ಮಾಹಿತಿ ಗೊತ್ತಿರಲಾರ್ದೆ ಕಮೆಂಟನ್ನು ಕೆಟ್ಟದಾಗಿ ಮಾಡೋರಿಗೆ ಒಂದು ಮನವಿ. ಸ್ನೇಹಿತರೆ, ನೀವು ಈ ವಿಡಿಯೋನ ಯೂಸ್ ಆಗ್ಲಿಕ್ಕಪ್ಪ ಅಂದ್ರೆ ಸ್ಕಿಪ್ ಮಾಡಿರಿ, ಬೇರೆದವ್ರಿಗೂ ಕೂಡ ಯೂಸ್ ಆಗ್ತಿರ್ತಾವೆ. ಅದಕ್ಕಾಗಿ ಯಾರೂ ಕೂಡ ಈ ರೀತಿ ಕೆಟ್ಟದಾಗಿ ಕಮೆಂಟನ್ನು ಮಾಡೋಕ್ಕೆ ಹೋಗಬೇಡಿ. ಸ್ನೇಹಿತರೆ, ನೀವು ನೋಡ್ಬೋದು, 3ರಿಂದ 4 ಲಕ್ಷ ಕೊಟ್ಟರೆ ಸರ್ಕಾರಿ ನೌಕರಿ ಎಂದು ಸುಳ್ಳು ಹೇಳಿ ಯುವಕರಿಗೆ ವಂಚನೆ. ಹೌದು ಸ್ನೇಹಿತರೆ, ನೇಮಕಾತಿ ನಕಲಿ ಜಾಲ ಇದೆ, ಹುಷಾರು. ಇದು ಪತ್ರಿಕೆಯಲ್ಲಿ ಬಂದ ಪ್ರಕಟದ ಮಾಹಿತಿ ಪ್ರಕಾರ ತೋರಿಸ್ತೀವಿ ನೋಡಿ ಇಲ್ಲಿ ಸ್ನೇಹಿತರೆ. ನಿರುದ್ಯೋಗಿ ಯುವಕರಿಗೆ ಸರ್ಕಾರಿ ನೌಕರಿ ಕೊಡಿಸುತ್ತೇನೆ ಎಂದು ಅಥವಾ ಇಲಾಖೆಯಲ್ಲಿ ಗುತ್ತಿಗೆ ಆಧಾರದ ಮೇಲೆ ಕೆಲಸ, ಏನೀಗ ಟೆಂಡರ್ ಬೇಸ್ ಮೇಲೆ ಜಾಬ್ ಮಾಡ್ತಿರ್ತಾರೆ ಸರ್ಕಾರಿ ನೌಕರಿಯಲ್ಲಿ, ಅಂಥ ಅಭ್ಯರ್ಥಿಗಳಿಗೆ ವಂಚನೆ ಮಾಡಿ ಅಥವಾ ಇಲ್ಲಿ ಅವರನ್ನು ನಿಮಗೆ ಪರ್ಮನೆಂಟ್ ಜಾಬನ್ನು ಮಾಡಿಸ್ತೀವಿ ಅಂತೇಳಿ ಸಾಕಷ್ಟು ಏನು ನೇಮಕಾತಿಯಲ್ಲಿ ನಕಲಿ ಜಾಲವನ್ನು ಹೇಳಿಕೊಂಡವರು ಏನದಾರಲ್ಲ, ಸಾಕಷ್ಟು ಸ್ಪರ್ಧಾ ಅಭ್ಯರ್ಥಿಗಳಿಂದ 3ರಿಂದ 4 ಲಕ್ಷ ಹಣವನ್ನು ಪಡೆದುಕೊಂಡು, ಅವರಿಂದ ಹಣವನ್ನು ಪಡೆದುಕೊಂಡು ನಕಲಿ ನೇಮಕಾತಿ ಪತ್ರದವನ್ನು ರವಾನಿಸ್ತಾರೆ ಅವರಿಗೆ. ಅವ್ರಿಗೆ ಕೊಟ್ಟು ನೀವು ಆಲ್ರೆಡಿ ಜಾಬ್ ಆಗಿದೆ, ನೀವು ಹೋಗಿ ನೀವು ಅಂತೇಳಿ ಆಲ್ರೆಡಿ ಇದಕ್ಕೆ ಸಂಬಂಧಿಸಿದಂತೆ ನಕಲಿ ನೇಮಕಾತಿ ಪತ್ರವನ್ನು ಕೊಟ್ಟು ನಿಮ್ಮದು ಜಾಬ್ ಆಗಿದೆ, ನೀವು ಹೋಗಿ ಜಾಬನ್ನು ಮಾಡ್ಬೋದು ಅಂತ ಹೇಳಿ ಪರಾರಿ ಆಗಿರೋದು ಕೂಡ ಈಗ ಬೆಳಕಿಗೆ ಕೂಡ ಬಂದಿರ್ತದೆ. ಕಲಬುರಗಿಂತ್ರ DC ಕಚೇರಿಯಲ್ಲಿ ಕೂಡ ನಕಲಿ ಆದೇಶ ಕೂಡ ಆಗಿರ್ತದೆ. ಇವರು ಒಂದು ಟೀಮನ್ನು ಕಟ್ಕೊಂಡಿರ್ತಾರೆ. ಯಾವುದೇ ಒಂದು ಈಗ ಈ KPTCL ನೇಮಕಾತಿ ಆಗಿರಲಿ ಅಥವಾ ಈಗ ಆಲ್ರೆಡಿ GDS ಹುದ್ದೆಗಳಿಗೆ ಸಂಬಂಧಿಸಿದಂತೆ ನೇಮಕಾತಿ ಆಗಿರಲಿ, ಈ ರೀತಿ ಈಗ SSLC ಅಂಕಗಳ ಆಧಾರದ ಮೇಲೆ ಏನು ನೇಮಕಾತಿ ಮಾಡ್ಕೋತಾರೆ ನೋಡ್ರಿ, ಇಂಥ ಸ್ಪರ್ಧಾ ಅಭ್ಯರ್ಥಿಗಳಿಗೆ ಏನು ಮಾಡ್ತಾರಪ್ಪ ಅಂದ್ರೆ ನಿಮ್ಮ ಸರ್ಕಾರಿ ನೌಕರಿಯನ್ನು ಕೊಡುತ್ತೇವೆ ಅಂತೇಳಿ ನೌಕರಿದು ಹುಟ್ಟಿಸಿ ಅವರಿಂದ 3ರಿಂದ 4 ಲಕ್ಷ ಹಣವನ್ನು ಪಡೆದುಕೊಂಡು ಅವರಿಗೆ ನಕಲಿ ನೇಮಕಾತಿ ಪತ್ರವನ್ನು ಕೊಟ್ಟು ನಿಮ್ಮದು ಜಾಬ್ ಆಗಿದೆ ಹೋಗಿ ಅಂತ ಈ ರೀತಿ ಮೋಸವನ್ನು ಮಾಡ್ತಾ ಇದ್ದಾರೆ. ಅದೇ ರೀತಿ ಈಗ ನಮ್ಮ KPTCL ಆಗಲಿ ಅಥವಾ GDS ಹುದ್ದೆಗಳೇ ಆಗಲಿ, ಈ ಹುದ್ದೆಗಳಿಗೆ ಯಾವುದೇ ರೀತಿ ಎಕ್ಸಾಮ್ ಕೂಡ ಇರಲ್ಲ ಅಂತೇಳಿ ಈಗ ನಮ್ದು ಆಲ್ರೆಡಿ ನೇಮಕಾತಿ ಅನುಸಾರವಾಗಿ ನೋಡಿದಾರೆ ಎಕ್ಸಾಮ್ ಇಲ್ಲ ಅಂತೇಳಿ ಸಾಕಷ್ಟು ಸ್ಪರ್ಧಾ ಅಭ್ಯರ್ಥಿಗಳು ಏನು ಮಾಡ್ತಾ ಇದ್ದಾರಪ್ಪ ಅಂದ್ರೆ 70-80 ಸ್ಕೋರ್ ಮಾಡಿದ ಅಭ್ಯರ್ಥಿಗಳು ಏನು ಮಾಡ್ತಾರೆ, ನಮ್ಮದು ಕೂಡ ಜಾಬ್ ಆಗಲಿ ಅಂತ ಅನ್ನೋ ಕಾರಣಕ್ಕಾಗಿ 3ರಿಂದ 4 ಲಕ್ಷ ರೂಪಾಯಿ ಹಣವನ್ನು ಕೊಟ್ಟು ಕೂಡ ಕಳೆದುಕೊಳ್ತಿದ್ದಾರೆ. ಸ್ನೇಹಿತರಲ್ಲಿ, ಯಾವುದೇ ರೀತಿಯ ನಮ್ಮ ಸರ್ಕಾರದ ಹುದ್ದೆಗಳ ಪಡೆಯಬೇಕಾದ್ರೆ ಇಲ್ಲಿ ಅದಕ್ಕೆ ಆದ ನೇಮಕಾತಿ ಸ್ಟೆಪ್ ಇರ್ತದೆ. ಯಾವುದೇ ಇರಲಿ, ಈಗ ಒಂದು ಸಣ್ಣ ಹುದ್ದೆ ಗ್ರೂಪ್ ಡಿನೇ ಆಗಲಿ ಅಥವಾ ಯಾವುದೇ ರೀತಿ KAS, ಅಥವಾ UPSC ಯಾವುದೇ ಒಂದು ಹುದ್ದೆಯಲ್ಲಿ ಅದಕ್ಕೆ ಆದ ಅದರಂತೆ ಆದ ಸ್ಟೆಪ್ಗಳು ಇರ್ತವೆ. ಈಗ ಫಸ್ಟಿಗೆ ನೇಮಕಾತಿಯನ್ನು ಮಾಡೋದು, ಅದಕ್ಕೆ ಫಿಸಿಕಲ್ ಇರೋದು, ಎಕ್ಸಾಮ್ ಇರೋದು ಅಥವಾ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಇರೋದು, ಈ ರೀತಿ ಸ್ಟೆಪ್ಗಳು ಇರ್ತವೆ. ಪ್ರತಿಯೊಂದು ಸ್ಟೆಪ್ಗಳನ್ನು ಸರ್ಕಾರ ಅದಕ್ಕೆ ಯಾವುದೇ ರೀತಿ ಅಕ್ರಮ ಆಗದಂತೆ ನೇಮಕಾತಿಯನ್ನು ಮಾಡ್ತಿರ್ತದೆ. ಸಾಕಷ್ಟು ಪೊಲೀಸರು ಕೂಡ ಸಕ್ರಿಯಗೊಂಡಿರ್ತಾರೆ. ಅದಕ್ಕಾಗಿ ಯಾವುದೂ ಕೂಡ ಇಲ್ಲಿ ಅಕ್ರಮದಿಂದ ನಿಮಗೆ ಇಲ್ಲಿ ಹುದ್ದೆಗಳು ಸಿಗುವುದಿಲ್ಲ. ನಿಮ್ಮದು ಇಲ್ಲಿ ಯಾವುದೇ ರೀತಿ ಈಗ SSLC ಅಂಕಗಳ ಮೇಲೆ ಆಧಾರದ ಮೇಲೆ ನೀವೇನಾದರೂ ಆಯ್ಕೆ ಆಗ್ತೀರಪ್ಪ ಅಂದ್ರೆ ಅಲ್ಲಿ ಅನುಸಾರವಾಗಿ ನಿಮ್ಮದು ಹೆಚ್ಚಿನ ಸ್ಕೋರ್ ಇದ್ದರೆ ಮಾತ್ರ ನೀವು ಅಲ್ಲಿ ಆಯ್ಕೆ ಆಗ್ತೀರ. ಇಲ್ಲಿ ಕಡಿಮೆ ಸ್ಕೋರ್ ಇದ್ದು ಕೂಡ ನೀವು ಈ ಹುದ್ದೆಗಳಿಗೆ ಆಯ್ಕೆಯಾಗಲು ಸಾಧ್ಯವಿಲ್ಲ. ಅದಕ್ಕಾಗಿ ಇಲ್ಲಿ ನೀವು ಕಡಿಮೆ ಸ್ಕೋರ್ ಇರೋರು, ಅದರಲ್ಲಿ 60, 70 ಈ ರೀತಿ ಸ್ಕೋರ್ ಇರೋರು ಏನಾದರೂ KPTCL ಹುದ್ದೆಗಳಿಗೆ ಅಥವಾ ಆಗಲಿ GDS ಈಗೇನು ಪೋಸ್ಟ್ ಆಫೀಸ್ನಲ್ಲಿ ಕರೆದಾರೆ, ಇಂಥ ಏನು ಹುದ್ದೆಗಳಿಗೆ ಯಾರಾದರೂ ನಾವು ಜಾಬ್ ಮಾಡಿಸ್ಕೊಡ್ತೀವಿ, 3 ಲಕ್ಷ ಕೊಡಿ, 4 ಲಕ್ಷ ಕೊಡಿ, ಈ ರೀತಿ ಏನಾದರೂ ಹೇಳಿದರೆ ನೀವು ಯಾವುದೇ ಕಾರಣಕ್ಕೂ ಕೂಡ ಇಲ್ಲಿ ಅಮೌಂಟನ್ನು ಕೊಡೋಕೆ ಹೋಗಬೇಡ್ರಿ ಅಥವಾ ದುಡ್ಡನ್ನು ಕೊಡೋಕೆ ಹೋಗಬೇಡ್ರಿ. ಯಾವುದೇ ಕಾರಣಕ್ಕೂ ಇಲ್ಲಿ ಅಕ್ರಮವಾಗೋದಿಲ್ಲ. ಹೆಚ್ಚಿನ SSLCಯಲ್ಲಿ ಹೆಚ್ಚಿನ ಅಂಕಗಳನ್ನ ಯಾರು ತೆಗೆದುಕೊಂಡಿರ್ತಾರೋ ಅಂಥ ಅಭ್ಯರ್ಥಿಗಳಿಗೆ ಸರಿಯಾದ ರೀತಿಯಲ್ಲಿ ಫಿಸಿಕಲ್ ಆಗಿ, ಫಿಸಿಕಲ್ ಆದ ನಂತರ ಅವ್ರದ್ದು ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಆಗಿ ಆ ಹುದ್ದೆಗಳಿಗೆ ಆಯ್ಕೆ ಆಗ್ತಾರೆ ವಿನಃ ಇಲ್ಲಿ ನೀವು ದುಡ್ಡನ್ನು ಕೊಟ್ಟರೆ ನಿಮಗೆ ಜಾಬ್ ಸಿಗುತ್ತೆ ಅನ್ನೋದು ಕನಸಿನ ಮಾತು. ಇದು ಯಾವತ್ತೂ ಸಿಗುವುದಿಲ್ಲ. ಅದಕ್ಕಾಗಿ ಯಾರೂ ಕೂಡ ಈ ರೀತಿ ದುಡ್ಡನ್ನು ಕೊಟ್ಟು ನೀವು ಕೂಡ ಮೋಸಕ್ಕೆ ಒಳಗಾಗಬೇಡಿ ಅಂತೇಳಿ ಈ ವಿಡಿಯೋ ಮೂಲಕ ನಿಮಗೆ ತಿಳಿಸ್ತಾ ಇದ್ದೀವಿ. ಸ್ನೇಹಿತರಲ್ಲಿ ಯಾವುದೇ ನೇಮಕಾತಿ ಆದರೂ ಕೂಡ ಯಾವುದೇ ಅಕ್ರಮವಾಗದಂತೆ ಈಗ ನಮ್ಮ ಎಲ್ಲ ಕರ್ನಾಟಕದಲ್ಲಿ ಕೂಡ ಎಲ್ಲ ಪ್ರಕ್ರಿಯೆ ಕೂಡ ನಡೀತಾ ಇದ್ದಾವೆ. ಅದಕ್ಕಾಗಿ ಈಗ ನೋಡ್ತಿರ್ಬೋದು ನೀವು, ಅಖಿಲ ಕರ್ನಾಟಕ ವಿದ್ಯಾರ್ಥಿಗಳ ಸಂಘ ಅಂತ ಒಂದು ಸಣ್ಣ ತಪ್ಪಾದರೂ ಕೂಡ ಸುಳಿವು ಸಿಕ್ತಂದ್ರೆ ಅವರು ಜನಮಾನ ಜಲಾಡಿಬಿಡ್ತಾರೆ. ಅದಕ್ಕಾಗಿ ಯಾರೂ ಕೂಡ ಈ ರೀತಿ ನಿಮ್ಮ ಸರ್ಕಾರಿ ನೌಕರಿ ಆಸೆಗೆ ನಿಮ್ಮ ಬಳಿ ಇರುವ 3ರಿಂದ 4 ಲಕ್ಷ ಅಥವಾ ಇದಕ್ಕಿಂತ ಹೆಚ್ಚಿನ ಅಮೌಂಟನ್ನು ಕೊಟ್ಟು ಕಳೆದುಕೊಳ್ಳಬೇಡಿ ಅಂತೇಳಿ ತಮ್ಮ ಮನವಿ. ಸ್ನೇಹಿತರೆ, ಇಲ್ಲಿವರೆಗೆ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.